ಹಾಯ್ ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ SAMRAT ANIL ಮಾತಾಡ್ತಾ ಇರೋದು. ನೀವು ನೋಡ್ತಾ ಇದ್ದೀರಾ SAMRAT ANIL YouTube channel. ಸ್ನೇಹಿತರೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಯಾವಾಗಲೂ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಚಾರದ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, N W R T C ಏನು ನಮಗೆ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ ಏನು ಕೈ ಬಿಟ್ಟಿದ್ರು ಸರ್ಕಾರದಿಂದ, ಅದಕ್ಕೆ ಅಭ್ಯರ್ಥಿಗಳೆಲ್ಲ ಹೋರಾಟ ಮಾಡಬೇಕು ಅಂತ ಮೂರ್ನಾಲ್ಕು ಮೂರ್ನಾಲ್ಕು ತಿಂಗಳಿಂದನೇ ತುಂಬ ದೊಡ್ಡದಾಗಿ ಹುಬ್ಳಿಲಿ ಕೂಡ ಹೋರಾಟ ಮಾಡಿದ್ರಿ. ಅಲ್ಲೂ ಕೂಡ ನಮ್ಮ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬ್ರ ಕಡೆಯಿಂದನೂ ಕೂಡ ಒಳ್ಳೆ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಬಂದಿತ್ತು. ಇಲ್ಲಪ್ಪ ತಗೋತೀವಿ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಮಾತಾಡಿ ನಾವು ಚರ್ಚಿಸಿ ಕಾನೂನಾತ್ಮಕವಾಗಿ ಏನೇನು ಸರ್ಕಾರದ ಮುಖಾಂತರ ನಾವು ತ ಏನು ಪರಿಗಣನೆ ಮಾಡಿ ನಾವು ತಗೋತೀವಿ ಅಂತಲೂ ಕೂಡ ಹೇಳಿದರು. ತದನಂತರ ಅಧಿವೇಶನದಲ್ಲೂ ಕೂಡ ನಮ್ಮ ಸಾಹೇಬರು ಮಹೇಶ್ ತೆಂಗಿನಕಾಯಿ ಸಾಹೇಬರು ಕೂಡ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದರು. ಹಿಂಗೆ ನಮಗೆ ಉತ್ತರ ಕರ್ನಾಟಕಕ್ಕೆ ಅಭ್ಯರ್ಥಿಗಳಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಏನು ಎರಡು ಸಾವಿರದ ಹತ್ತು ಹತ್ತೊಂಬತ್ತು ಇಪ್ಪತ್ತರಲ್ಲಿ ನೋಟಿಫಿಕೇಶನ್ ಮಾಡಿದರು. ಆ ನೋಟಿಫಿಕೇಶನ್ನ ಕಡಿತ ಮಾಡಿ ಬರೀ ಸಾವಿರ ಹುದ್ದೆಗೆ ಮಾತ್ರ ಸೀಮಿತಗೊಳಿಸಿ ಬಾಕಿ ಪೋಸ್ಟ್ಗಳೆಲ್ಲ ಕಡಿತ ಮಾಡಿದರೆ ದಯವಿಟ್ಟು ಇದ್ರ ಬಗ್ಗೆ ನಮ್ಮ ಸಚಿವರು ರಾಮಲಿಂಗಾರೆಡ್ಡಿ ಸಾಹೇಬರು ಕೂಡ ಇದ್ರ ಬಗ್ಗೆ ನಮಗೆ ತಿಳಿಸ್ಬೇಕು ಅಂತ ಹೇಳಿದರು. ಅವರು ಕೂಡ ಇಲ್ಲ, ನಾವು ಸಾವಿರ, ನಾನು ಕೂಡ ಅದ್ರ ಬಗ್ಗೆನೇ ತಗೋತೀನಿ, ಸಾವಿರ ಅಭ್ಯರ್ಥಿಗಳನ್ನ ತಗೋತೀನಿ ಅಂತ ಹೇಳಿದರು. ಅದು ಯಾವುದೇ ರೀತಿಲೂ ಕೂಡ ನವೆಂಬರ್ ತಿಂಗಳು ಬಂದರೂ ಕೂಡ ಯಾವುದೇ ರೀತಿಲೂ ಪ್ರೊಸೆಸಿಂಗ್ ನಡೀತಾ ಇಲ್ಲ. ಏನಾಗ್ತಾ ಇದೆ ಅಂತಲೂ ಗೊತ್ತಿಲ್ಲ ನಮಗೆ. ಸ್ನೇಹಿತರೆ, ನೀವು ಇದೇ ಥರ ಇದ್ದರೆ ಸರ್ಕಾರದವರು ಏನು ಬೇಕಾದ್ರೂ ಮಾಡ್ಬೋದು. ನೀವು ದೊಡ್ಡದಾಗಿ ದೊಡ್ಡದಾಗಿ ಹೋರಾಟ ಮಾಡಿದ್ರೆ ಈ ತಿಂಗಳಲ್ಲಿ ಅಥವಾ ಮುಂದಿನ ತಿಂಗಳಲ್ಲಿ ನೀವು ಎಲ್ಲ ಕೆಲಸವನ್ನು ತಗೋಬೋದು. ಅದು ನಿಮ್ಮ ಕೈಲಿದೆ. ನೀವು ಸಾವಿರದ ಎಂಟುನೂರು ಹುದ್ದೆ ಮರಳಿ ಬೇಕು ಅಂತ ಹೇಳಿದ್ರೆ ನಿಮ್ಮ ಅಭ್ಯರ್ಥಿಗಳ ಕೈಲೇ ಇರೋದು. ನೀವು ದೊಡ್ಡದಾಗಿ ಹೋರಾಟ ಮಾಡಬೇಕು. ಹೋರಾಟ ಮಾಡಿದ್ರೆ ಮಾತ್ರ ಆ ಬ ಇದು ಏನೋ ಕಡಿತಗೊಂಡಿರೋ ಹುದ್ದೆಗಳನ್ನ ಮರಳಿ ಪಡ್ಕೋಬೋದು ಸ್ನೇಹಿತರೆ. ಅರ್ಥ ಆಯ್ತಾ? ಇಲ್ಲವಾದಲ್ಲಿ ತುಂಬ ತುಂಬ ಕಷ್ಟ. ಎಲ್ಲ ನಿಮ್ಮ ಕಣ್ಣೀರ ಒರೆಸುವ ನಾಟಕ ಮಾಡ್ತಾ ಇದ್ದಾರೆ ಅಷ್ಟೇ, ಗೊತ್ತಾಯ್ತಾ? ಎಲ್ಲ ನಿಮ್ಮ ಕಣ್ಣೀರು ಒರೆಸೋ ನಾಟಕ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದನ್ನು ನೀವು ಗಂಭೀರವಾಗಿ ತಗೊಂಡು ಇನ್ನೂ ಪ್ರಭಾವಿತ ರಾಜಕಾರಣಿಗಳ ಮುಖಾಂತರ ಸರ್ಕಾರ ಗಮನಕ್ಕೆ ತರಲೇಬೇಕು. ನೀವು ಕುಟುಂಬ ಸಮೇತರಾಗಿ ಸರ್ಕಾರ ವಿರುದ್ಧ ದನಿ ಎತ್ತಿದ್ರೆ ಮಾತ್ರ, ಕುಟುಂಬ ಸಮೇತರಾಗಿ ಸರ್ಕಾರದ ವಿರುದ್ಧ ದನಿ ಎತ್ತಿದ್ರೆ ಮಾತ್ರ ಖಂಡಿತವಾಗ್ಲೂ ಸ್ನೇಹಿತರೆ ನೀವು ಏನು ಕಡಿತಗೊಂಡಿರುವ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ನ ಮರಳಿ ಪಡಿಬಹುದು. ಏನಕ್ಕೆ ಅಂತ ಹೇಳಿದ್ರೆ ಇನ್ನೂ ಪ್ರೊಸೆಸಿಂಗ್ ನಡೀತಾ ಇಲ್ಲ ಅಂತ ಹೇಳಿದ್ರೆ ಇನ್ಯಾವಾಗ ಮಾಡಿಕೊಡ್ತಾರೆ ನಮ್ಮ ಸರ್ಕಾರದವರು, ನಮ್ಮ N W R T C head ಆಫೀಸ್ನವರು? ಅದನ್ನು ನಾವು ಯೋಚನೆ ಮಾಡಬೇಕಾದ್ದೆ ಸ್ನೇಹಿತರೆ, ಅರ್ಥ ಆಯ್ತಾ? ದಯವಿಟ್ಟು ಅಭ್ಯರ್ಥಿಗಳೆಲ್ಲ ಹೋರಾಟ ಮಾಡಿ ಹುದ್ದೆಗಳನ್ನ ಮರ ಮರಳಿ ಪಡೀರಿ, ಪಡಿಲೇಬೇಕು ಸ್ನೇಹಿತರೆ. ದೊಡ್ಡ ಸಂಖ್ಯೆಯಲ್ಲಿ ಹೋರಾಟ ಮಾಡಿ.
ನಿಮಗೆಲ್ಲ ತಿಳಿ ನಿಮಗೆ ಒಂದು ಒಂದು ಡೇಟ್ನ ಫಿಕ್ಸ್ ಮಾಡಿಕೊಂಡು ದೊಡ್ಡ ದೊಡ್ಡವ್ರ ಹತ್ರ ಎಲ್ಲ ಚರ್ಚೆ ಮಾಡಿ ಒಂದು ಡೇಟ್ನ ಫಿಕ್ಸ್ ಮಾಡಿಕೊಂಡು ಹೇಳಿ. ನಾನು ಕೂಡ ಯೂಟ್ಯೂ ಯೂಟ್ಯೂಬ್ ಮಾಡಿ ತಿಳಿಸ್ತೀನಿ ಅಭ್ಯರ್ಥಿಗಳಿಗೆ. ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಹುದ್ದೆಗಳನ್ನ ಮರಳಿ ಪಡೆಯೋಣ ಸ್ನೇಹಿತರೆ. ಏಕೆ ಅಂತ ಹೇಳಿದ್ರೆ ಈ ಸೋಷಿಯಲ್ ಮೀಡಿಯಾದಿಂದನೇ ಎಲ್ರಿಗೂ ರೀಚ್ ಆಗೋಂಥದ್ದು ವಿಷಯಗಳು, ಇದು ನಿಮ್ಮ ಗಮನದಲ್ಲಿರಲಿ. ಯೂಟ್ಯೂಬ್ ಮಾಡಿದ್ರೆ ಎಲ್ರಿಗೂ ರೀಚ್ ಆಗುತ್ತೆ. ನೀವು ನೀವೇ ಮಾತಾಡಿಕೊಂಡು ಫೋನಲ್ಲೆಲ್ಲ ಕರೆಸಿದ್ರೆ ಅಭ್ಯರ್ಥಿಗಳು ಸೇರೋದು ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ, ತುಂಬ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಯೋಚನೆ ಮಾಡಿ. ಆಮೇಲೆ N W R T C ಕೂಡ K S R T C ಐನೂರ ನಲವತ್ತೈದು ಅಷ್ಟು ಅದು ಕೂಡ ಸ್ನೇಹಿತರೆ ಸ್ನೇಹಿತರೆ ಐನೂರ ನಲವತ್ತೈದು ಏನು ನಮ್ಮ K S R T C head ಆಫೀಸಿಂದನೂ ಕೂಡ ಏನು ಕಡಿತ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ಅಭ್ಯರ್ಥಿಗಳು ದನಿ ಎತ್ತಿ ಹೋರಾಡಲೇಬೇಕು. ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ಅಭ್ಯರ್ಥಿಗಳು ಗಟ್ಟಿ ಧ್ವನಿಯಲ್ಲಿ ಅಭ್ಯರ್ಥಿಗಳು ಹೋರಾಟ ಮಾಡಲೇಬೇಕು. ಇದ್ರ ಬಗ್ಗೆ ಗಂಭೀರವಾಗಿ ನೀವು ಹೋರಾಟ ಮಾಡಿದ್ಯಾದಲ್ಲಿ ಸ್ನೇಹಿತರೆ ಖಂಡಿತವಾಗ್ಲೂ ಸಕ್ಸಸ್ ಸಿಗುತ್ತೆ. ಮತ್ತೊಂದು ಮಗದೊಂದು ಅನ್ನೋ ಥರ ಒಬ್ಬರು ಇಬ್ಬರು ಮಾಡುವಂಥ ಕೆಲಸ ಅಲ್ಲ ಸ್ನೇಹಿತರೆ, ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಕೆಲವೊಂದು ಅಭ್ಯರ್ಥಿಗಳು ತುಂಬ ಸೀರಿಯಸ್ ಆಗಿ ಹೋರಾಡ್ತಾ ಇದ್ದಾರೆ, ಅವ್ರಿಗೆಲ್ಲ ಕೈ ಜೋಡಿಸ್ಲೇಬೇಕು ನೀವು. ಅವರು ಕೂಡ ದೊಡ್ಡದಾಗಿ ಹೋರಾಟ ಮಾಡೋಕ್ಕೆಲ್ಲ ಕೂಡ ಪ್ಲಾನ್ ಮಾಡ್ಕೋತಾ ಇದ್ದಾರೆ. ಎಲ್ಲರೂ ಕೂಡ ಇದಕ್ಕೆ ದನಿಯಾಗಿ ನೀವೆಲ್ಲ ಕೈ ಜೋಡಿಸಿದ್ದೇ ಆದಲ್ಲಿ ಖಂಡಿತವಾಗ್ಲೂ ಐ ಇದು ಕಳೆದು ಹೋಗಿರುವಂಥ ಐನೂರ ನಲವತ್ತೈದು ಹುದ್ದೆನೂ ಕೂಡ ನೀವು ಡಿ ಕಮ್ ಸಿ ಹುದ್ದೆನ ಕೆ ಎಸ್ ಆರ್ ಟಿ ಸಿಯಲ್ಲಿ ಮರಳಿ ಪಡಿಬೋದು. ಸ್ವಲ್ಪ ಸ್ವಲ್ಪ ಕೆಲವೇ ತಿಂಗಳುಗಳಲ್ಲಿ, ಅದು ಈ ತಿಂಗಳೇ ಆಗ್ಬೋದು ಅಥವಾ ಡಿಸೆಂಬರ್ ತಿಂಗಳಲ್ಲೂ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ, ಒಟ್ಟಾರೆ ಆಗುತ್ತೆ. ಮಾಡಿಸ್ಕೊಳ್ಳೋದು ಬಿಡೋದು ಅಭ್ಯರ್ಥಿಗಳ ಕೈಯಲ್ಲಿರುತ್ತೆ. ನೀವೆಲ್ಲ ಗಟ್ಟಿ ದನಿಯಾಗಿ ನೀವು ಹೋರಾಟ ಮಾಡಲೇಬೇಕು. ಒಂದು ನೀವು ಸ್ಟ್ರೈಕ್ ಮಾಡ್ತೀನಿ, ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರೆ ಮಿನಿಮಮ್ ಈಗ ಐನೂರ ನಲವತ್ತೈದು ಪೋಸ್ಟ್ಗೆ ಏನು ಕಡಿತ ಮಾಡಿದ್ದಾರೆ, ಆ ಹುದ್ದೆ ಮರಳಿ ಬರಬೇಕು ಅಂತ ಹೇಳಿದ್ರೆ ಮಿನಿಮಮ್ ಸಾವಿರ ಜನ ಸೇರಲೇಬೇಕು, ಮಿನಿಮಮ್ ಎಂಟುನೂರು ಜನ ಅಂತೂ ಮಿನಿಮಮ್ ಇರಲೇಬೇಕು. ಹಾಗಿದ್ರೆ ಮಾತ್ರ ಸರ್ಕಾರಕ್ಕೆ ಒಂದು ಒಂದು ಎಚ್ಚರಿಕೆ ಆಗುತ್ತೆ, ಇದ್ರ ಬಗ್ಗೆ ಗಮನ ಕೊಡ್ತಾರೆ. ಇಲ್ಲಾಂದರೆ ಬರೀ ಐವತ್ತು ಜನ ನೂರು ಜನ ನೀವು ಹೋಗಿ ಹೋರಾಟ ಮಾಡ್ತೀನಿ ಅಂತ ಹೇಳಿದ್ರೆ ಯಾವುದೇ ರೀತಿಲೂ ಕೂಡ ಕಾರ್ಯಕ್ರಮಗಳು ಫೇಲ್ಯೂರ್ ಆಗೋಂಥ ಚಾನ್ಸಸ್ಸು ಇರುತ್ತೆ ಸ್ನೇಹಿತರೆ, ಅರ್ಥ ಮಾಡ್ಕೊಳ್ಳಿ. ಸಾವಿರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಾ ಹೋರಾಟ ಮಾಡಿದ್ರೆ ಮಾತ್ರ ಕಳೆದು ಹೋಗಿರುವ ಕೈ ಬಿಟ್ಟಿರುವ ಐನೂರ ನಲವತ್ತೈದು ಹುದ್ದೆಗಳನ್ನ ಕೆ ಎಸ್ ಆರ್ ಟಿ ಸಿಲಿ ಮರಳಿ ಪಡಿಬೋದು. ಸಾವಿರಾರು ಎರಡು ಸಾವಿರ ಮೂರು ಸಾವಿರ ನಾಲ್ಕು ಸಾವಿರ ಅಭ್ಯರ್ಥಿಗಳು ಜೋಡಿಸಿದ್ರೆ ಮಾತ್ರ ಎನ್ ಡಬ್ಲ್ಯೂ ಆರ್ ಟಿ ಸಿಲಿ ಏನು ಕೈ ಬಿಟ್ಟಿದ್ದಾರೆ ಸಾವಿರದ ಎಂಟುನೂರ ಹದಿನಾಲ್ಕು ಪೋಸ್ಟ್ನ ಅದನ್ನು ಕೂಡ ಮರಳಿ ಪಡಿಬೋದು. ನೀವೆಲ್ಲ ತಿಳ್ಕೊಳ್ಳಿ. ದಯವಿಟ್ಟು N W R T C ಅಭ್ಯರ್ಥಿಗಳು ಇದನ್ನು ನಾಳೆಯಿಂದನೇ ನಾಳೆಯಿಂದನೇ ಸೀರಿಯಸ್ ಆಗಿ ತಗೊಂಡು ಸರ್ಕಾರಕ್ಕೆ ಗಮನಕ್ಕೆ ತರಲೇಬೇಕು. ನೀವು ಮನೆ ಮಟ್ಟೆ ಮನೆ ಮಠ ಏನಾದರೂ ಬಿಡಿ, ಚಾಪೆ ದಿಂಬು ಏನಾದ್ರು ತಗೊಂಡೋಗಿ ಸರ್ಕಾರ ಹೆಡ್ ಆಫೀಸ್ ಮುಂದೆನೇ ಮಲ್ಕೊಳ್ಳಿ ನೀವು. ಒಟ್ಟಾರೆ ನಿಮಗೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಈ ಥರ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋಣ. ದಯವಿಟ್ಟು ಆಮೇಲೆ ನಾನು ಸ್ಪರ್ಧಾ ವಿದ್ಯಾರ್ಥಿಗಳ ಮಿತ್ರ ಅಂತ ಒಂದು ಗ್ರೂಪ್ ಮಾಡಿದ್ದೀನಿ. ಯಾರು ಓದುವಂಥ ಅಭ್ಯರ್ಥಿಗಳು ಸ್ನೇಹಿತರೆ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಯಾರು ಓದ್ತಾ ಇದ್ದೀರಾ, ಕಾಂಪಿಟೇಟಿವ್ ಎಕ್ಸಾಮ್ಗೆ ಓದುವಂಥ ಅಭ್ಯರ್ಥಿಗಳು ಮಾತ್ರ ಈ ಗ್ರೂಪ್ಗೆ ಜಾಯ್ನ್ ಆಗಬೇಕು ಸ್ನೇಹಿತರೆ. ಇನ್ಯಾರೂ ಸೇರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ಗೆ ಯಾರು ಓದ್ತೀರಾ, ಯಾವುದೇ ಸರ್ಕಾರಿ ಹುದ್ದೆಗೆ ಸರ್ಕಾರಿ ಹುದ್ದೆ ಆಕಾಂಕ್ಷಿಗಳು ಯಾರಿದ್ದೀರಾ, ಇದು ಯಾವುದೇ ಸರ್ಕಾರಿ ಹುದ್ದೆ ಆಗ್ಬೋದು, ಇಂಥದ್ದು ಅಂಥದ್ದು ಅಂತ ಏನಿಲ್ಲ, ಯಾವುದೇ ಸರ್ಕಾರಿ ಹುದ್ದೆ ಆಗ್ಬೋದು. ಯಾವ ಅಭ್ಯರ್ಥಿಗಳು ನನ್ನ ಗ್ರೂಪ್ಗೆ ಜಾಯ್ನ್ ಆಗಿದ್ದಲ್ಲಿ ನಿಮಗೆ ಅಕಾಡೆಮಿಯಿಂದ, ಈ ಸ್ಪರ್ಧಾ ಅಕಾಡೆಮಿಗಳಿಂದ ಕ್ವಶನ್ ಪೇಪರ್ಸು ಪ್ರತಿಯೊಂದು ನಿಮಗೆ ಬರುತ್ತೆ ಸ್ನೇಹಿತರೆ, ಪ್ರತಿಯೊಂದು ಬರುತ್ತೆ. ಅದರಲ್ಲಿ ಹಾಕ್ತಾ ಇರ್ತೀವಿ, ನೀವು ನೋಡಿಕೊಂಡು ಅದನ್ನು ನೀವು ಗಂಭೀರವಾಗಿ ತಗೊಂಡ್ರೆ ಖಂಡಿತವಾಗ್ಲೂ ಸರ್ಕಾರಿ ಹುದ್ದೆಗಳನ್ನ ಎಕ್ಸಾಮ್ನ ತುಂಬ ಸುಲಭವಾಗಿ ಪಾಸ್ ಮಾಡ್ಬೋದು ಅಂತ ಹೇಳ್ತಾ ಇವತ್ತಿನ ವಿಷಯ ಮುಗಿಸೋಣ. ಗ್ರೂಪ್ ಈ ಲಿಂಕ್ನ ಗ್ರೂಪಲ್ಲಿ ಹಾಕಿರ್ತೀನಿ, ನಮ್ಮ ಗ್ರೂಪ್ಗೆ ಸೇರುವಂಥವ್ರು ಅದಕ್ಕೆ ಜಾಯ್ನ್ ಆಗಿ ಓದುವಂಥ ಅಭ್ಯರ್ಥಿಗಳು ಮಾತ್ರ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಜೈ ಕರ್ನಾಟಕ, ಜೈ K S R T C. ಎಲ್ರಿಗೂ ನಮಸ್ಕಾರ.